ವಚನ ಪಲ್ಲಟ ಎಂದರೇನು? ಈ ವಚನ ಪಲ್ಲಟವನ್ನೇ ಜಾತೇಕ ವಚನ ಅಂತಲೂ ಕೂಡ ಕರೀತಾರೆ. ಕೇಶಿರಾಜನ ಸೂತ್ರವನ್ನ ಹೇಳುವ ಮುಂಚೆ ಮೊದಲು ವಚನ ಪಲ್ಲಟ ಎಂದರೇನು ಅಥವಾ ಜಾತೇಕ ವಚನ ಎಂದರೇನು ಎನ್ನುವುದನ್ನು ನಾವು ತಿಳಿದುಕೊಳ್ಳೋಣ. ಮೊದಲಿಗೆ ವಚನ ಪಲ್ಲಟ ಎಂದರೆ ಏನು? ಒಂದು ವಚನಕ್ಕೆ ಬದಲಾಗಿ ಮತ್ತೊಂದು ವಚನ, ಒಂದು ವಚನಕ್ಕೆ ಬದಲಾಗಿ ಮತ್ತೊಂದು ವಚನದ ಅರ್ಥ ಸ್ಫುರಿತವಾಗುತ್ತಿದ್ದರೆ ಅದನ್ನ ನಾವು ವಚನ ಪಲ್ಲಟ ಅಂತ ಕರಿತೀವಿ. ಅಂದ್ರೆ ಏಕವಚನಕ್ಕೆ ಬದಲಾಗಿ ಬಹುವಚನವನ್ನ, ಬಹುವಚನಕ್ಕೆ ಬದಲಾಗಿ ಏಕವಚನವನ್ನ ನಾವು ಪ್ರಯೋಗ ಮಾಡ್ತಾ ಇದ್ರೆ ಈ ಪಲ್ಲಟಗೊಳ್ಳುವಿಕೆಯ ವಿಧಾನ ಏನಿದೆಯೋ ಆ ವಿಧಾನವನ್ನ ವಚನ ಪಲ್ಲಟ ಅಂತ ನಾವು ಕರೀಲಿಕತ್ತೀವಿ. ಅದಕ್ಕೆ ಉದಾಹರಣೆ ನೋಡಿ, ಇದು ರಾಜ್ಯದ ಎಲ್ಲ ಕಾಲೇಜಿಗೆ ರಜೆ ನೀಡಲಾಗಿದೆ. ಆಕ್ಚುಲ್ ಏನಾಗಬೇಕಾಗ್ಯದ, ಅಲ್ಲಿ ಏನ್ ಬರ್ಬೇಕು? ಕಾಲೇಜುಗಳಿಗೆ, ರಾಜ್ಯದ ಎಲ್ಲ ಕಾಲೇಜುಗಳಿಗೆ ಅಂತ ಬರ್ಬೇಕಾಗ್ಯದ. ಆದ್ರೆ ಕಾಲೇಜಿಗೆ ಅಂತ ಏಕವಚನದಲ್ಲಿ ಪ್ರಯೋಗವಾದಾಗಲೂ ಸಹಿತ ನಾವೇನ್ ಮಾಡ್ಲಿಕತ್ತೀವಿ? ಬಹುವಚನದ ಅರ್ಥವನ್ನ ಮಾಡ್ಕೊಳ್ಳಿಕತ್ತೀವಿ. ಅದೇ ರೀತಿ ಸಂಪುಟದಲ್ಲಿ ಎಲ್ಲಾ ಜಿಲ್ಲೆಗೆ ಪ್ರಾಧಾನ್ಯ. ಇಲ್ಲಿ ಏನಾಗ್ಬೇಕಾಗ್ಯದ? ಎಲ್ಲಾ ಜಿಲ್ಲೆಗಳಿಗೆ ಎನ್ನುವಂತ ಪ್ರಯೋಗ ಆಗ್ಬೇಕಾಗ್ಯದ ಬಹುವಚನದಲ್ಲಿ. ಆದರೆ ಏಕವಚನದಲ್ಲಿ ಪ್ರಯೋಗ ಆದಾಗ್ಯೂ ನಾವಿದನ್ನು ಬಹುವಚನದಲ್ಲಿನೇ ಅರ್ಥ ಮಾಡ್ಕೊಳ್ಳಿಕತ್ತೀವಿ. ಈ ರೀತಿ ಮಾಡುವಂತ ಏನು ವಿಧಾನ ಇದೆಯೋ ಅದು ವಚನ ಪಲ್ಲಟ. ಇನ್ನು ಇದನ್ನೇ ನಾವೇನ್ ಅನ್ಲಿಕತ್ತೀವಿ? ಜಾತೇಕ ವಚನ ಅಂತ ಕರಿತೀವಿ ನಾವು. ಜಾತೇಕ ವಚನ ಅಂತಂದ್ರೆ ಏನಪ್ಪಾ ಅಂತಂದ್ರೆ, ಇಲ್ಲಿ ಮೊದಲನೇ ಮಾತು ತಿಳ್ಕೊಂಡ್ರಿ, ಜಾತಿ ಅಂತಂದ್ರೆ ಸಮೂಹ ಎಂದರ್ಥ. ಸಮಾನ ಸ್ವಭಾವದ ಒಂದು ವರ್ಗವನ್ನು ಸೂಚಿಸುವುದಕ್ಕೆ ನಾವು ಜಾತಿ ಅಂತ ಕರಿತೀವಿ. ಅದನ್ನೇ ನಾವು ಸಮೂಹ ಅಂತ ಅರ್ಥ ಮಾಡ್ಕೊಳ್ಳಿಕತ್ತೀವಿ. ಹಾಗಾದ್ರೆ ಜಾತೇಕ ವಚನ ಅಂತಂದ್ರೆ ಏನು ಅಂತಂದ್ರೆ, ಬಹು ವಚನಾರ್ಥವಿರುವ ಜಾತಿವಾಚಕ ಪದವನ್ನ ಏಕವಚನದಲ್ಲಿ ಬಳಸಲಾಗ್ತಾ ಇದೆ. ಹೀಗೆ ಬಳಕೆ ಮಾಡುವುದಕ್ಕೆ ಅಂದ್ರೆ ಬಹು ವಚನದ ಅರ್ಥವಿರುವ ಜಾತಿವಾಚಕ ಪದವನ್ನ ಏಕವಚನದಲ್ಲಿ ಬಳಕೆಯನ್ನ ಮಾಡ್ಲಿಕತ್ತೀವಿ. ಈ ರೀತಿ ಮಾಡುವುದಕ್ಕೆ ನಾವೇನನ್ಲಿಕತ್ತೀವಿ? ಜಾತೇಕ ವಚನ ಅಂತ ಕರೀಲಿಕತ್ತೀವಿ. ಉದಾಹರಣೆ, ಆನೆ ಬಂದವು. ಇಲ್ಲಿ ಆನೆ ಎನ್ನುವುದನ್ನು ನೋಡಿದ್ರೆ ಇದು ಏಕವಚನದಲ್ಲಿದೆ.
ಆದರೆ ಬಂದವು ಎನ್ನುವುದು ಏನದ? ಬಹುವಚನದಲ್ಲಿ ಪ್ರಯೋಗವಾಗಿದೆ. ಇದು ಏಕವಚನದಲ್ಲಿ ಇದ್ದಾಗ್ಯೂ ನಾವು ಇದನ್ನು ಬಹುವಚನದಲ್ಲಿ ಅರ್ಥ ಮಾಡ್ಕೊಳ್ಳಿಕ್ಕತ್ತೀವಿ. ಅದಕ್ಕೆ ಇದನ್ನು ನಾವೇನಲ್ಲಿಕತ್ತೀವಿ? ಜಾತೇಕ ವಚನ. ಬಹುವಚನಾರ್ಥವಿರುವ ಜಾತಿವಾಚಕ ಪದವನ್ನ, ಇದು ಬಹುವಚನದ ಅರ್ಥವಿರುವಂತ ಜಾತಿವಾಚಕ ಪದವನ್ನ ಏಕವಚನದಲ್ಲೇ ಬಳಕೆ ಮಾಡ್ಲಿಕ್ಕತ್ತೀವಿ. ಇದಕ್ಕ ನಾವೇನಲ್ಲಿಕತ್ತೀವಿ? ಜಾತೇಕ ವಚನ. ಇನ್ನು ಕೇಶಿರಾಜ ತನ್ನ ಶಬ್ದಮಣಿ ದರ್ಪಣದಲ್ಲಿ ಜಾತೇಕ ವಚನ ವಚನ ಪಲ್ಲಟಿಸುವಿಕೆಯ ವಿಧಾನಗಳನ್ನ ಕುರಿತು ಮೂರು ಸೂತ್ರಗಳನ್ನ ಹೇಳ್ತಾನೆ. ಅವುಗಳನ್ನು ನಾವೇನು ಮಾಡೋಣ, ಒಂದೊಂದಾಗಿ ಅಧ್ಯಯನವನ್ನ ಮಾಡೋಣ. ಜಾತೇಕ ವಚನವನ್ನ ಕುರಿತು ಕೇಶಿರಾಜ ಕೊಡುವಂತ ಸೂತ್ರ ಇದು. ಯಾವ ರೀತಿ ಜಾತೇಕ ವಚನ ಆಗ್ತದೆ ಅಂತ ಹೇಳಿ ಆತ ಸೂತ್ರದಲ್ಲಿ ಹೇಳಲಿಕ್ಕತ್ತಾನ. ಅಕ್ಕುಂ ಜಾತಿಯೋಳ್ ಏಕತ್ವಕ್ಕೆ ಬಹುತ್ವಂ ಬಹುತ್ವದೆಡೆಗಂ ಏಕತ್ವಂ ಪಕ್ಕು ವಿಶೇಷಣಂ ಅಕ್ಕು ಪೊಕ್ಕಳಂ ಅಜಾತಿ ಎಲ್ಲದಲ್ಲಿಯೂ ಎಂಬರ್. ನೋಡ್ರಿ, ಕೇಶಿರಾಜ ಹೇಳುವಂತಹದ್ದು ವಚನ ಪಲ್ಲಟ ಅಂತಂದ್ರೆ ಜಾತಿವಾಚಕ ಪದ. ಒಂದು ವೇಳೆ ಜಾತಿವಾಚಕ ಪದ ಒಂದು ವೇಳೆ ಏಕವಚನದಲ್ಲಿ ಇದ್ದರೆ ಕೂಡ, ಇದ್ದಾಗಿಯೂ ಕೂಡ ಅದು ಬಹುವಚನದ ಅರ್ಥವನ್ನ ಕೊಡುತ್ತದೆ. ಅದೇ ರೀತಿ ಜಾತಿವಾಚಕವಲ್ಲದ ವಿಶೇಷಣ ರೂಪದ ಪದಗಳೂ ಕೂಡ ಏಕವಚನದಲ್ಲಿ ಬಂದಾಗ್ಯೂ ಕೂಡ ಬಹುವಚನದ ಅರ್ಥವನ್ನ ಕೊಡುತ್ತವೆ ಅಂತೇಳಿ ಆತ ಸೂತ್ರದಲ್ಲಿ ಹೇಳುವಂತಹದ್ದು. ಅದಕ್ಕೆ ಕೊಡುವಂತಹ ಉದಾಹರಣೆ ಇದು ಜಾತಿವಾಚಕಕ್ಕೆ. ಆನೆ ನುಂಕಿದವು. ನೋಡ್ರಿ, ಆನೆ ಎನ್ನುವುದು ಒಂದು ಸಮೂಹವನ್ನ ಸೂಚಿಸುವಂತ ಪದ. ಆನೆ ಎನ್ನುವುದು ಏಕವಚನದಲ್ಲಿ ಪ್ರಯೋಗ ಆಗಲಿಕ್ಕತ್ತದ. ಇಲ್ಲಿ ಏನಾಗಬೇಕಾಗ್ಯದ? ಆನೆಗಳು ಆನೆಗಳು ನುಂಕಿದವು ಅಂತ ಆಗ್ಬೇಕಾಗ್ಯದ. ಆದರೆ ಈ ಆನೆಗಳು ಎನ್ನುವ ಜಾಗದೊಳಗೆ ಏನ್ ಬರ್ಲಿಕ್ಕತ್ತದ? ಬರೀ ಆನೆ ಅಂದ್ರೆ ಒಂದೇ ಏನು ಅಂತ ಅನ್ಸ್ಲಿಕ್ಕತ್ತದ. ಆದ್ರೆ ಆನೆ ಏಕವಚನದಲ್ಲಿ ಇದ್ದಾಗ್ಯೂ ಕೂಡ ನುಂಕಿದವು ಎನ್ನುವ ಕ್ರಿಯಾಪದ ಬಹುವಚನದಲ್ಲಿ ಇರೋದರಿಂದ ಈ ಆನೆ ಎನ್ನುವುದು ಒಂದಾಗಿ ತೋರೋದಿಲ್ಲ, ಒಂದು ಸಮೂಹವಾಗಿ ಕಾಣ್ಲಿಕ್ಕತ್ತದ. ಯಾಕಂದ್ರೆ ಇದು ಸಮೂಹ ವಾಚಕವನ್ನ ಇದು ಜಾತಿವಾಚಕ ಪದ, ಒಂದು ಸಮೂಹವನ್ನು ಪ್ರತಿನಿಧಿಸುವಂತ ಪದವಾಗಿರುವುದರಿಂದ ಆನೆ ನುಂಕಿದವು ಇದು ಬಹುವಚನದ ಅರ್ಥವನ್ನ ಕೊಡುತ್ತದೆ ಅಂತ ಕೇಶಿರಾಜ ಹೇಳಲಿಕ್ಕತ್ತಾನ.
ಅದೇ ರೀತಿ ಇನ್ನೊಂದು ಉದಾಹರಣೆಯನ್ನ ಕೊಡ್ಲಿಕ್ಕೆ ಮಹೇಂದ್ರಂ ಮಹಾೈಶ್ವರ್ಯಂ ಇವೆಲ್ಲಂ ಅಧ್ರುವಂ ಅಂತ ಹೇಳ್ತಾನೆ. ಆಕ್ಚುಲಿ ಇಲ್ಲಿ ಏನಾಗ್ಬೇಕಾಗ್ಯದ? ಅಧ್ರುವಂಗಳ್ ಅಂತ ಹೇಳಿ ಬಹುವಚನದಲ್ಲಿ ಪ್ರಯೋಗವಾಗಬೇಕಾಗಿದೆ. ಆದ್ರೆ ಇವು ವಿಶೇಷಣ ರೂಪದಲ್ಲಿ ಇರುವುದರಿಂದ ಇಲ್ಲಿ ಅಧ್ರುವಂ ಅಂತ ಹೇಳಿ ಏಕವಚನದಲ್ಲಿ ಪ್ರಯೋಗವಾದಾಗ್ಯೂ ಕೂಡ ನಾವು ಬಹುವಚನ ಅಂತಾನೆ ಅರ್ಥ ಮಾಡ್ಕೊಳ್ಬೇಕು ಅಂತ ಕೇಶಿರಾಜ ಈ ಸೂತ್ರದಲ್ಲಿ ಹೇಳಲಿಕ್ಕತ್ತಾನೆ. ಈ ರೀತಿ ಈ ಜಾತೇಕ ವಚನ ಅಥವಾ ವಚನ ಪಲ್ಲಟವನ್ನ ಕುರಿತು ಮೂರು ಸೂತ್ರ ಹೇಳ್ತಾನೆ. ಇದು ಒಂದು ಸೂತ್ರ. ಇನ್ನೆರಡು ಸೂತ್ರದಲ್ಲಿ ಏನ್ ಹೇಳಲಿಕ್ಕತ್ತಾನೆ ಅದನ್ನು ನಾವು ನೋಡೋಣ. ಕೇಶಿರಾಜ ಹಿಂದಿನ ಸೂತ್ರದಲ್ಲಿ ಜಾತೇಕ ವಚನವನ್ನ ಪ್ರಸ್ತಾಪ ಮಾಡ್ತಾ ಇರುವಂತ ಸಂದರ್ಭದಲ್ಲಿ ಜಾತಿವಾಚಕ ಪದ ಏಕವಚನದಲ್ಲಿ ಇದ್ರೆ ಅದು ಬಹುವಚನದ ಅರ್ಥವನ್ನ ನೀಡುತ್ತದೆ ಅಂತ ನಾವು ನೋಡಿದ್ವಿ. ಈಗ ಜಾತಿವಾಚಕ ಪದ ಇದ್ದಾಗ್ಯೂ ಕೂಡ ಅದು ಬಹುವಚನದ ಅರ್ಥವನ್ನ ನೀಡದೆ ಏಕವಚನವನ್ನ ಅದ ಅರ್ಥವನ್ನೇ ನೀಡುತ್ತದೆ ಎನ್ನುವುದಕ್ಕೆ ಆತ ಕೊಡುವಂತ ಸೂತ್ರ ಇದು. ಏಕತೆಯೇ ತನಗೆ ಬಹುತೆಯನ್ನಾಕರಿಸದು ಜಾತಿ ತಾಂ ವಿಶೇಷಣ ಮುಖದಿಂದ ಆ ಕಾರಕಮೇಕತ್ವಮಂ ಏಕತ್ವಮಂ ಆ ಕ್ರಿಯಾಪದಂ ಪಡೆಯಲೊಡಂ. ನೋಡ್ರಿ, ಕೇಶಿರಾಜ ಏನ್ ಹೇಳಿಕತ್ತಾನೆ ಅಂತಂದ್ರೆ, ಜಾತಿವಾಚಕ ಪದ ಏಕವಚನದಲ್ಲಿದ್ದಾಗಿಯೂ ಒಂದು ವೇಳೆ ವಿಶೇಷಣದಿಂದ ಕೂಡಿದಂತಹ ಕಾರಕ ಏಕವಚನದಲ್ಲಿದ್ರೆ ಅಥವಾ ಕ್ರಿಯಾಪದವೂ ಕೂಡ ಏಕವಚನದಲ್ಲಿಯೇ ಇದ್ರೆ ಅದು ಬಹುವಚನದ ಅರ್ಥವನ್ನ ಪಡೆಯುವುದಿಲ್ಲ, ಅದು ಏಕವಚನವೇ ಆಗುತ್ತದೆ ಅಂತ ಹೇಳಲಿಕ್ಕೆ. ಅದಕ್ಕ ಆ ಕಾರಕಕ್ಕೆ ಆತ ಕೊಡುವಂತ ಉದಾಹರಣೆ ಇದು. ಕಾರಕಕ್ಕೆ ಇಂತುಟ ಕುದುರೆ, ಇಂತುಟ ಎನ್ನುವಂತಹ ಈ ಕಾರಕ ಏನಿದೆಯೋ ಇದು ಕೂಡ ಏಕವಚನದಲ್ಲಿದೆ. ಇನ್ನು ಕುದುರೆ ಎನ್ನುವುದು ಕೂಡ ಏನದ? ಏಕವಚನದಲ್ಲಿದೆ. ನೋಡ್ರಿ, ಹಿಂದೆ ಕುದುರೆ ಏಕವಚನದಲ್ಲಿದ್ದಾಗ ಇದನ್ನು ನಾವು ಅಧ್ಯಾಹಾರ ಕುದುರೆಗಳು ಅಂತ ಅರ್ಥ ಮಾಡ್ಕೊಳ್ತಾ ಇದ್ದೀವಿ. ಈಗ ನೀವು ಕುದುರೆಗಳು ಅಂತ ತಿಳ್ಕೊಂಡ ಅರ್ಥವನ್ನ ಮಾಡುವಂತಿಲ್ಲ. ಇದು ಒಂದು ವೇಳೆ ಏಕವಚನದಲ್ಲಿದ್ದು ಇದು ಏಕವಚನದಲ್ಲಿ ಇದ್ರೆ ಇದು ಏಕವಚನವೇ ಅಂತ ಹೇಳಿಕತಾನೆ ಇಲ್ಲಿ ಕೇಶಿರಾಜ.
ಅದೇ ರೀತಿ ಕ್ರಿಯಾಪದ ಒಂದು ವೇಳೆ ಏಕವಚನದ ಪ್ರತ್ಯಯವನ್ನ ಹೊಂದಿದ್ರೆ, ನಡೆದುದು ಹಂಸ, ಇದು ಹಂಸ ಎನ್ನುವುದು ಜಾತಿಯನ್ನ ಸೂಚಿಸುವಂತ ಪದ, ಒಂದು ಜಾತಿ, ಒಂದು ಸಮೂಹ. ನಡೆದುದು ಎನ್ನುವ ಏಕವಚನದಲ್ಲಿ ಇರುವುದರ ಪರಿಣಾಮ ಇದು ಕೂಡ ಹಂಸಗಳು ಅಂತ ನೀವು ಅರ್ಥ ಮಾಡ್ಕೊಳ್ಳದೆ ಅದನ್ನು ಏಕವಚನದಲ್ಲಿನೇ ಇಡಬೇಕು ಅಂತ Keshiraja ಹೇಳಲಿಕತ್ತಾನೆ. ಇದು Keshiraja ಹೇಳುವಂತ ಎರಡನೆಯ ಸೂತ್ರ. ಇನ್ನು ಮೂರನೆಯ ಸೂತ್ರದಲ್ಲಿಯೂ ಕೂಡ Keshiraja ಏನ್ ಹೇಳಲಿಕತ್ತಾನೆ ಅದನ್ನು ಕೂಡ ನಾವು ನೋಡೋಣ. ವಚನ ಪಲ್ಲಟದ ಕೊನೆಯ ಸೂತ್ರದಲ್ಲಿ Keshiraja ಹೇಳುವಂತಹದ್ದು, ನೀನರಿ ಸಂಖ್ಯೆಯದ ಸಂಖ್ಯಾನದ ದೊರೆವೆತ್ತ ಭಾವದ ಏಕತೆಗೆ ಬಹುತಾಧೀನಂ ವಿಶೇಷಣಂ ಬಹುತಾನತಮೆ ವಿಶೇಷಂ ಏಕವಚನಂ ಅಕ್ಕುಂ. ನೋಡ್ರಿ, Keshiraja ಏನ್ ಹೇಳಲಿಕತ್ತಾನೆ ಅಂತಂದ್ರೆ ಈ ಸೂತ್ರದಲ್ಲಿ ನೀವು ಅರ್ಥ ಮಾಡಿಕೊಳ್ಳಿ. ನೀನರಿ ಸಂಖ್ಯೆ, ಸಂಖ್ಯಾವಾಚಕ ಪದಗಳು, ಪ್ರಸಿದ್ಧವಾದಂತಹ ಭಾವನಾಮಗಳು ಏಕವಚನದಲ್ಲಿದ್ದಾಗಿಯೂ ಕೂಡ ಬಹುವಚನದ ಅಧೀನವಾಗಿರುತ್ತೆ. ಬಹುತಾಧೀನಂ, ಬಹುವಚನದಲ್ಲಿಯೇ ಇರುತ್ತವೆ. ಅವು ಏಕವಚನದಲ್ಲಿ ಇದ್ದಾಗಿಯೂ ಕೂಡ ಬಹುವಚನದ ಅರ್ಥವನ್ನೇ ಕೊಡುತ್ತವೆ ಅಂತ ಹೇಳಲಿಕ್ಕೆ. ಅದೇ ರೀತಿ ವಿಶೇಷಣಂ ಬಹುತಾನತಮೆ, ಒಂದು ವೇಳೆ ವಿಶೇಷಣ ಬಹುವಚನದಲ್ಲಿದ್ದರೆ ವಿಶೇಷಂ ಏಕವಚನಮೇ ಅಕ್ಕುಂ, ಆದರೆ ವಿಶೇಷ ಮಾತ್ರ ಏಕವಚನದಲ್ಲಿನೇ ಇರಬೇಕು ಅಂತ ಹೇಳಲಿಕ್ಕೆ. ನೋಡ್ರಿ, ಅವ ಕೊಡುವಂತಹ ಉದಾಹರಣೆ ಸಂಖ್ಯಾವಸ್ತು ಪತ್ತು ದೆಸೆ. ಈ ಸಂಖ್ಯಾವಾಚಕವಾದಂತಹ ಪದ ಇದು ಪತ್ತು ದೆಸೆ. ಇದು ಏಕವಚನದಲ್ಲಿದ್ದಾಗಿಯೂ ಕೂಡ ಬಹುವಚನದ ಅರ್ಥವನ್ನೇ ಕೊಡುತ್ತದೆ. 10 ದಿಕ್ಕುಗಳು, ಪತ್ತು ದೆಸೆ, 10 ದಿಕ್ಕು, ದಿಕ್ಕು ದೆಸೆಗಳಂತಿಲ್ಲ ಅಲ್ಲಿ, ಆದ್ರೆ ಅದು ಬಹುವಚನದ ಅರ್ಥವನ್ನೇ ನೀಡ್ಲಿಕ್ಕತ್ತದ. ಇದು ವಚನ ಪಲ್ಲಟ. ಅದೇ ರೀತಿ ಸಂಖ್ಯಾವಾಚಕ ಪದ ನೋಡ್ರಿ, 4, ಒಂದನ್ನು ನಿರ್ದೇಶಿಸುವುದು ಏಕವಚನ, ಎರಡನ್ನು ನಿರ್ದೇಶಿಸುವುದು ದ್ವಿವಚನ, ಎರಡಕ್ಕಿಂತ ಹೆಚ್ಚನ್ನು ನಿರ್ದೇಶಿಸುವುದು ಬಹುವಚನ ಅಂತ ನಾನು ವಚನವನ್ನು ಪ್ರಾರಂಭ ಮಾಡುವಾಗ ಹೇಳಿದ್ದೀನಿ. 4 ಅಂದ್ರೆ ಇಲ್ಲಿ ಬಹುವಚನದ ಅರ್ಥವನ್ನೇ ಕೊಡ್ಲಿಕ್ಕತ್ತದ. ಇನ್ನು ಭಾವನಾಮಕ್ಕೂ ಕೂಡ ಉದಾಹರಣೆಯನ್ನು ಹೇಳಲಿಕ್ಕತ್ತಾನೆ. ಕುರುಳ್ಗಳು ಕಪ್ಪು, ಇದು ಕೂದಲುಗಳು, ಕಪ್ಪು ಎನ್ನುವುದೇನದ ಭಾವನಾಮ. ಇಲ್ಲಿ ಕಪ್ಪುಗಳ್ ಅಂಥೇಳಿ ಪದ ಇಲ್ಲ, ಇಲ್ಲಿ ಗಳು ಎನ್ನುವಂತಹ ಪ್ರತ್ಯಯವನ್ನ ನಾವು ಈ ವಚನದಲ್ಲಿ ಬಳಸಿಲ್ಲ, ಕಪ್ಪು ಮಾತ್ರ ಬಳಸಿದೀವಿ. ಆದರೂ ಕೂಡ ಇದು ಬಹುವಚನದ ಅರ್ಥವನ್ನೇ ನೀಡುತ್ತದೆ. ಕುರುಳ್ಗಳು, ಕುರುಳ್ಗಳು ಕಪ್ಪು, ಕಪ್ಪಾಗಿವೆ ಅಂತಾನೆ ಅರ್ಥವನ್ನ ಕೊಡ್ಲಿಕ್ಕತ್ತದೆ. ಇನ್ನೊಂದು ಕೊನೆಯ ಉದಾಹರಣೆ ವಿಶೇಷದ ಏಕವಚನಕ್ಕೆ. ನೆರೆದುದು ವಿಶೇಷಣ, ಬೆರಳ್ ವಿಶೇಷ. ಇದು ವಿಶೇಷ, ಇದು ವಿಶೇಷಣ. ಒಂದು ವೇಳೆ ವಿಶೇಷಣ ಬಹುವಚನದಲ್ಲಿ ಇದ್ದಾಗ್ಯೂ ನೆರೆದುವು ಉ ಅವು ಬಹುವಚನದ ಪ್ರತ್ಯಯವನ್ನು ಹೊಂದಿದಾಗ್ಯೂ ಕೂಡ ಇದು ಬೆರಳ್ಗಳ ಅಂತೇಳಿ ಪ್ರಯೋಗವನ್ನು ಮಾಡೋದಿಲ್ಲ, ಬೆರಳು ಅಂತೇಳಿ ಏಕವಚನದಲ್ಲಿನೇ ಪ್ರಯೋಗ ಮಾಡ್ತಾ ಇದ್ದೀವಿ. ಇದೇ ರೀತಿ ಮಾಡಬೇಕು, ಈ ವಿಶೇಷ ಏಕವಚನದಲ್ಲಿನೇ ಇರಬೇಕು ಅಂತ Keshiraja ಹೇಳುವಂಥದ್ದು. ಇಲ್ಲಿಗೆ ವಚನ ಪಲ್ಲಟ ಮುಕ್ತಾಯವಾಗಲಿಕ್ಕತ್ತದ.